ಚಲೋತು ಸರ, ಇವತ್ತ ಇಡೀ ರಾಜ್ಯಾದ್ಯಂತ ಕರ್ನಾಟಕ ತುಂಬ ಮತ್ತು ಎಲ್ಲ ಕಡೆ ಬರಗಾಲ ಐತಿ. ಬರಗಾಲ ಇರೋದ್ರಿಂದ ನಮ್ಮ ಕೃಷ್ಣಾ ನದಿ ಬತ್ತಿ ಒಂದು ಎರಡು ತಿಂಗಳಾತು. ಅದಕ್ಕೆ ಈಗ ಒಂದು ಎಂಟು ದಿವಸ ಆತ, ಒಂದು ಅರ್ಧ ಮುರ್ಧ ಬೇಕು. ಈ ಕಳಮೋಡಿ ಡ್ಯಾಮ್ನಿಂದ ಬ್ಯಾರೇಜ್ದಿಂದ ನೀರು ಬಿಡ್ತಾ ಇದ್ರು, ಬರ್ತಾ ಇದ್ದು. ಈಗ ಸಮೀಪ ಅಂದ್ರೆ ಕೌ ಅಥಣಿ ದಾಟಿ ಮುಂಚೂಣಿ ಹಿಪ್ಪರಗಿ ಡ್ಯಾಮ್ ಮುಖಾಂತರ ಹೊಂಟಿದ್ದು. ಅದಕ್ಕೆ ನಿನ್ನೆ ಮಹಾರಾಷ್ಟ್ರ ಸರ್ಕಾರ ಮತ್ತು ಅದನ್ನ ಕ್ಯಾತೆ ತೆಗೆದ ನೀರು ಬಿಡುದಿಲ್ಲ ಕರ್ನಾಟಕ ಅಂತೇಳಿ ಬಂದ್ ಮಾಡ್ಯಾರ. ಆ ಪೊಲೀಸರ ನಿಯೋಜನೆ ಮಾಡ್ಯಾರು. ಅದಕ್ಕೆ ಇದು ಮಹಾರಾಷ್ಟ್ರ ಸರ್ಕಾರ ಮಾಡೋದು ಸರಿ ಅಲ್ಲ. ಮತ್ತು ರೈತರ, ದೇಶದ ರೈತರೆಲ್ಲ ಒಂದೇ. ನೀವು ಯಾವ ರೀತಿ ಬೇರೆ ವಿಚಾರ ಇದ್ರೆ ನೀವು ಅಲ್ಲಲ್ಲೇ ಮಾಡ್ಕೋರಿ, ಆದ್ರೆ ರೈತರ ವಿಚಾರ ಬಂದಾಗ ನೀವು ಒಂದ ಅಂತೇಳಿ ತಿಳ್ಕೋಬೇಕು. ತಿಳ್ಕೊಂಡು ನಮ್ಮ ಕರ್ನಾಟಕಕ್ಕ ನೀರು ನೀವು ಕೊಡ್ಲೇಬೇಕು. ನೀರಿನ ಸಂಬಂಧ ತ್ಯಾಗ ತೆಗಿಬೇಡ್ರಿ. ಮುಂದೊಂದು ದಿನ ನಿಮ್ಮ ಸೋಲ ಕಟ್ಟಿಟ್ಟು ಬುಟ್ಟಿ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ನೀವೀಗ ನೀರು ಬಿಡುದಿಲ್ಲ ಅಂದ್ರ ಮುಂದೆ ನಾಳೆ ಜೂನ್ ಟೈಮ್ದಾಗ ಮಳೆ ಆಗ್ತೈತಿ, ಅವಾಗ ಎಲ್ಲಿ ಬಿಡವ್ರ ನೀರು? ನೀವು ಅವಾಗ ನೀವು ನೀರು ಕಟ್ಕೋತೀರಿ? ಅವಾಗ ಯಾಕೆ ನಮ್ಮ ಕರ್ನಾಟಕದೊಳಗೆ ಬಿಡ್ತೀರಿ? ಅವಾಗ ಸಾವಿರಾರು ಲಕ್ಷಾಂತರ ಹೆಕ್ಟರ್ ಭೂಮಿ ಊರುಗಳ ನಮ್ಮ ಹಾಳಾಕಾವ. ಆ ಹೊಳಿ ಬಂದಾಗ ಯಾಕೆ ಬಿಡ್ತೀರಿ? ಮತ್ತೆ ಈಗ ಯಾಕೆ ಬಿಡುದಿಲ್ಲ? ನಿಮ್ಮದು ಮಹಾ ತಪ್ಪ. ಇದಕ್ಕ ಎಲ್ಲ ಘಟಬಂಧನ ನೀವು ರಾಜಕಾರಣಿಗಳು ಕೂಡಿಕೊಂಡು ಕರ್ನಾಟಕ ನೀರು ಹರಿಸಲೇಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳಕ್ ಇಷ್ಟಪಡ್ತೀವಿ ಕರ್ನಾಟಕದ ರೈತರು.